ಸಂಸ್ಥಾ ಅಭಿವೃದ್ಧಿ ಬಗ್ಗೆ ಇವತ್ತೆಲ್ಲ ಅಧಿಕಾರಿಗಳನ್ನು ಕರೆದು ಇವತ್ತೊಂದು ಮೀಟಿಂಗ್ ಕೂಡ ಇಟ್ಟಿದ್ದೇನೆ. ನಿನ್ನೆ ಕೂಡ ನಾವು ಒಂದು ಮೀಟಿಂಗ್ ಮಾಡಿದ್ದೇವೆ. ಜೊತೆಗೆ ಹಲವಾರು ಇವತ್ತು ಫಲಾನುಭವಿಗಳು, ಯಾಕಂದ್ರೆ ಅಂಗವಿಕಲರ ವೇತನಗಳಾಗಲಿ, ಆಮೇಲೆ ವಿಧವಾ ವೇತನಗಳಾಗಲಿ, ಇದರ ಜೊತೆಗೆ ರೈತ ಆತ್ಮಹತ್ಯೆ ಪ್ರಕರಣಗಳು ಕೂಡ ನಮ್ಮಲ್ಲಿ 6-7 ರೈತ ಆತ್ಮಹತ್ಯೆ ಪ್ರಕರಣಗಳಿದ್ದು ಅವನು ಕೂಡ ಇವತ್ತೆಲ್ಲ ಪರಿಹಾರ ಕೊಡುವಂಥ ಕೆಲಸ ಮಾಡಿದ್ವಿ. ಜೊತೆಗೆ ಹಲವಾರು ಮಂದಿ ಇವತ್ತು ವೃದ್ಧಾಪ್ಯ ವೇತನಗಳಾಗಲಿ, ಒಂದು 2000ಕ್ಕೂ ಹೆಚ್ಚು ಕೇಸ್ಗಳು ಇವತ್ತು ಪೆಂಡಿಂಗ್ ಇದ್ದು 2004 ಕೇಸ್ಗಳನ್ನು ನಾವು ಕ್ಲಿಯರ್ ಮಾಡಿ ಇವತ್ತು 2004 ಕೇಸ್ಗಳಿಗೆ ಇವತ್ತು ಪರಿಹಾರ ಕೊಡುವಂಥ ಕೆಲಸ ಇವತ್ತು ನಾವು ಇವತ್ತು ಮಾಡಿ ಇವತ್ತು ಈಗಾಗಲೇ ಅವರಿಗೆಲ್ಲರಿಗೂ ಸರ್ಟಿಫಿಕೇಟ್ ಕೂಡ ಕೊಟ್ಟಾಯ್ತು ಇವತ್ತು. ಜೊತೆಗೆ ಇವತ್ತು ನಮ್ಮ ರೈತರಿಗೆ ಸಬ್ಸಿಡಿಗಳ ಹಂತದಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇವನ್ ಸಿರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಇವತ್ತು ಹಲವಾರು ರೈತರಿಗೆ ಸಬ್ಸಿಡಿ ಮುಖಾಂತರ ಟ್ರ್ಯಾಕ್ಟರ್ ಟ್ರೇಲರ್ ಕೊಡುವಂಥದ್ದಾಗಲಿ, ಆಮೇಲೆ ಸಣ್ಣ ಟ್ರ್ಯಾಕ್ಟರ್ಗಳನ್ನ ಕೊಡುವಂಥದ್ದಾಗಲಿ, ಜೊತೆಗೆ ರೋಟೋವೇಟ್ರು, ಆಮೇಲೆ ನೇಗಿಲುಗಳು, ಆಮೇಲೆ ಒಕ್ಕು ಮಷನ್ಗಳು, ಒಕ್ಕು ಯಂತ್ರಗಳು, ಆಮೇಲೆ ಬಿತ್ತಿಗೆ ಕೂರಿಗೆಗಳನ್ನ ಹಲವಾರು ಹಂತದಲ್ಲಿ, ಆಮೇಲೆ ಡ್ರಿಪ್ ಇವತ್ತು ನಮ್ಮ ಸರ್ಕಾರ 90% ಇವತ್ತು ಡ್ರಿಪ್ನಲ್ಲಿ ಸಬ್ಸಿಡಿ ಕೊಟ್ಟು ಇವತ್ತು 5% ಅಂದ್ರೆ 10% ಮಾತ್ರ ರೈತಿಗೆ ಹಣವನ್ನಿಟ್ಟು ಇವತ್ತು ನೀರು ಉಳಿತಾಯಕ್ಕಾಗಿ ನಾವು ಹೋದ ಬಾರಿಗೆ ಈ ಸಲ ಅಲ್ಲ, ಸಿದ್ದರಾಮಯ್ಯನವರು 2013ರಿಂದ 18ರ ಮಟ್ಟ ಇದ್ದಂಥ ಟೈಮಲ್ಲಿ ನಮ್ಮ ಧಾರವಾಡ ಕೃಷಿ ಮೇಳದಲ್ಲೇ ನಾವು ಅವತ್ತು ಅನೌನ್ಸ್ ಮಾಡಿಸಿ ಅದನ್ನು 75% ಇದ್ದಿದ್ದನ್ನು ನಾವು 90 50 ಇತ್ತು ಆ್ಯಕ್ಚುಲಿ 50 ಇದ್ದಿದ್ದನ್ನು ನಾವು 90% ಸಬ್ಸಿಡಿಯನ್ನು ನಮ್ಮ ಹಳೆ ಗೌರ್ಮೆಂಟಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಆದರೆ ಇವತ್ತು ಕೂಡ ಅದನ್ನು ಮುಂದುವರಿಸಿಕೊಂಡು ಇವತ್ತು 90% ಸಬ್ಸಿಡಿ ರೈತರಿಗೆ ಮಿತವಾಗಿ ನೀರನ್ನು ಬಳಸಲಿ ಅನ್ನುವಂಥ ವಿಚಾರದಿಂದ 90% ಡ್ರಿಪ್ಪಿಗೆ ಸಬ್ಸಿಡಿ ಕೊಟ್ಟು ಇವತ್ತು ಹಲವಾರು ಮಂದಿಗೆ ಸಬ್ಸಿಡಿ ಕೂಡ ಕೊಟ್ಟಿವಿ ಇವತ್ತು ನಾವು. ಇಂಥ ಹಲವಾರು ಕಾರ್ಯಕ್ರಮಗಳು ಇವತ್ತು ಮಾಡ್ತಾಯಿದ್ವಿ. ಜೊತೆಗೆ ಹಲವಾರು ಮಂದಿ ರೈತರ ಸಮಸ್ಯೆಗಳಾಗಲಿ, ಕ್ಷೇತ್ರದ ಅಭಿವೃದ್ಧಿಯತ್ತಾಗಲಿ ಎಲ್ಲದರ ಬಗ್ಗೆ ಕೂಡ.